ಸುಳ್ಳು ಆರೋಪಗಳು ಮಾಡಿದ್ರೆ ಆರೋಪಗಳಿಗೆ ನಾವು ಉತ್ತರ ಕೊಡ್ತೀವಿ ಗೊತ್ತಾಯಿತಾ ವಸ್ತು ಸ್ಥಿತಿಯನ್ನು ಜನ್ರ ಮುಂದೆ ಇಡತಕ್ಕಂಥ ಪ್ರಯತ್ನ ಅದ್ರಾಗೆ ಮೈಸೂರು ದಸರಾ ವೆರ್ಯಾಮೈ ಕೃಷ್ಣ ಅವರು ಕೂಡ ಜಿ ಟಿ ದೇವೇಗೌಡರು ಕೂಡ ನಿಮ್ಮ ಪರವಾಗಿ ಮಾತಾಡಿರೋ ವಿಚಾರವನ್ನು ಇಟ್ಕೊಂಡು ಅವರು ದೇವೇಗೌಡ ಯಾವ ಪಾರ್ಟಿಲಿ ಇರೋದಪ್ಪ ಜೆ ಡಿ ಎಸ್ ಹಾಂ ಜೆ ಡಿ ಎಸ್ ಏನಾಗಿದೆ ಅದರಲ್ಲಿ ಚೇರ್ಮನು ಇ ಸಿ ಇ ಬಿಗೆ ಸೀನಿಯರ್ ಜೆ ಡಿ ಎಸ್ ಪಾರ್ಟಿ ಗೊತ್ತಾಯ್ತಾ ಸತ್ಯ ಹೇಳಿದ್ದಾರೆ ಯಾವ ಮೀಟಿಂಗ್ ಹೋಗಿಲ್ಲ

ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನನ್ನ ಮೇಲೆ ಎಫ್ಐಆರ್ ಆಗಿದಿಲ್ಲ ನಾನು ರಾಜೀನಾಮೆ ಕೊಡ್ತೀನಿ ಸಿದ್ದರಾಮಯ್ಯನವ್ರ ಮೇಲೆ ಮೊದಲು ಕೊಟ್ಬಿಡು ಅಂತ ಸರ್ ಮೊದಲು ಕೊಟ್ಬಿಡೋ ಕೇಳಪ್ಪ ಸರ್ ಅವನಿಗೆ ನೋಡ್ರಿ ಅವ್ರು ಮಾಡಿರೋದು ಗೌರ್ಮೆಂಟ್ ಜಮೀನು ಇದನ್ನು ತಗೊಂಡಿದ್ದಾರೆ ತಗೊಂಡು ಕೋರ್ಟ್ನಲ್ಲಿ ನಮಗಿದ ನಮ್ಮ ಪರ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸಿ ಆ ಹಗರಣವನ್ನು ನಮ್ಮ ಮಂತ್ರಿಗಳು ಹಿರಿಯ ಮಂತ್ರಿಗಳು ಫೈಲ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅವರು ರಾಜೀನಾಮೆ ಕೊಡಿಸ್ಬೇಕು ಅಂದ್ರೆ ಕೊಡಬೇಕು ಅಂದ್ರೆ ಸರ್ ಕೊಟ್ಟು ಬಿಡಲಿ ಶಾಸಕರು ಹಿಂದುಳಿದ ವರ್ಗಗಳ ಮೇಲೆ ಸೋಶಿಯೋ ಎಕನಾಮಿಕ್ ಸರ್ವೆ ಬಂದಿದೆ ಆ ಸರ್ವೇನ ಜಾರಿ ಮಾಡ್ತೀವಿ ಅಂತ ಹೇಳಿಲ್ಲ ಚರ್ಚೆ ಮಾಡ್ತೀವಿ ಕ್ಯಾಬಿನೆಟ್ ನಲ್ಲಿ ಅಂತೀವಿ ಅದರಲ್ಲಿ ಅದು ಸಣ್ಣ ಪುಟ್ಟ ದೋಷಗಳಿದ್ರೆ ಸಪ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಬಗ್ಗೆ ಸುಪ್ರೀಂ ಒಳ ಮೀಸಲಾತಿ ಮಾಡಬಹುದು ಅಂತ ಸೊ ತೀರ್ಪು ಬಂದ ಮೇಲೆ ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ನಾವು ಒಳ ಮೀಸಲಾತಿಗೆ ಆಮೇಲೆ ಈಗ ನಾನು ಮಾದೇ ಸಮಾಜ ಕಲ್ಯಾಣ ಇಲಾಖೆ ಮಹದೇವ್ಕ್ನವರಿಗೆ ಹೇಳಿದ್ದೀನಿ ಅದನ್ನು ಕ್ಯಾಬಿನೆಟ್ ಮುಂದೆ ತಕೊಂಡು ಚರ್ಚೆ ಮಾಡಿ ಆಮೇಲೆ ಏನು ಮಾಡಬೇಕು ಅಂತ ನಿರ್ಧಾರ ಮಾಡ್ತೀನಿ ಆಮೇಲೆ ಹೈಕಮಾಂಡ್ ಕಮಾಂಡ್ ಜೊತೆಲೂ ಮಾತಾಡ್ಬೇಕಾಗುತ್ತೆ ಇದು ರಾಷ್ಟ್ರೀಯ ಈ ಶಿರ ಸೊ ಅಲ್ಲಿ ಕೂಡ ಮಾತಾಡ್ತೀನಿ ಸರ್ ಒಂದೇ ನೀರು ಇರಲಿಕ್ಕೆ ಒಂದೇ ಅನುಪರಸ್ತಕ್ಕೆ ಇದ್ದಾರೆ ಸರ್ ಈಗಲೂ ನೀರಿದ್ರೂ ಸಹ ಪ್ರೊಟೆಸ್ಟ್ ಗಳು ಮಾಡುತ್ತಿದ್ದಾರೆ ಇದಕ್ಕೆ ನಿಮ್ಮ ಸರ್ಕಾರ ಶಾಶ್ವತ ಪರಿಹಾರವನ್ನು ಕಲ್ಪಿಸ್ಕೊಡಕ್ಕ ಈಗ ಜಲಾಶಯ ನೋಡಪ್ಪ ನೂರ ಮೂವತ್ತು ಈಗಿರೋದಷ್ಟು ದೂರ ಉಂಟು ಸೊ ಸುಮಾರು ಮೂವತ್ತು ಟಿ ಎಮ್ ಸಿ ನೀರು ಅಷ್ಟು ಹಾಗಾಗಿ ಕೊನೆಯ ಬಯಲಿಗೆ ನಾವು ಕೊಡೋಕೆ ನೀರು ಬಿಡೋಕಾಯ್ತಾ

ಡ್ಯಾಮ್ ತುಂಬಿದೆ ಬಾಗಿನ ರುಬ್ಸಿದ್ದೀವಿ ಮೊನ್ನೆ ಸೊ ಅದಕ್ಕೆ ಕೆಳ ಅದಕ್ಕೆ ಕೆಳಭಾಗದ ರೈತರಿಗೂ ನೀರು ಕೊಡಲಿಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ